10% ಸರ್ಕಾರ ಟ್ಯಾಕ್ಸ್ ಹಾಕುವ ಒಂದು ನಿರ್ಧಾರಕ್ಕೆ ಬರತೈತಿ. ಸೊ ಅದ್ರ ಬಗ್ಗೆ ಏನು?
ಇವತ್ತಿನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಸಂಪೂರ್ಣ ದಿವಾಳಿ ಎದ್ದೈತಿ. ಅವ್ರಿಗೆ ಯಾವುದೇ ರೀತಿಯಿಂದ ಅಡ್ಮಿನಿಸ್ಟ್ರೇಷನ್ ಮಾಡೋದು ಗೊತ್ತಿಲ್ಲ. ಯಾಕಂದ್ರ ಆಡಳಿತ ಮಾಡ್ಬೇಕಂದ್ರ ಅಧಿಕಾರಿಗಳ ಮೇಲೆ ಬಿಗಿ ಇರ್ಬೇಕಾಕೈತಿ. ಇವರು ಅಧಿಕಾರಿಗಳಿಗೆ ದೊಡ್ಡ ಪ್ರಮಾಣದ ಟ್ರಾನ್ಸ್ಫರ್ ದಂಧೆ ಮಾಡಿ ಅಧಿಕಾರಿಗಳ ಕಡೆಯಿಂದ ದುಡ್ಡು ತೊಗೊಂಡು ಟ್ರಾನ್ಸ್ಫರ್ಗಳನ್ನು ಮಾಡಿದ್ದಾರೆ. ಈಗ ಅಧಿಕಾರಿಗಳು ತಾವು ದುಡ್ಡು ಹೊಡ್ಕೊಳ್ಳೋ ಕೆಲಸದಾಗ ಅವ್ರು ಬಿಜಿ ಅದಾರ. ಯಾಕಂದ್ರೆ ಅವ್ರು ಏನ್ ರೊಕ್ಕ ಹಾಕಿರ್ತಾರ ಅದು ತೆಗಿಬೇಕಾಕೈತಿ. ಅದನ್ನ ಅವ್ರು ಒಂದಕ್ಕೆ 100 ಪಟ್ಟು ತೆಗಿತಾರೆ ಅಧಿಕಾರಿಗಳಿಗೆ. ಹಂಗಾಗಿ ಸರ್ಕಾರಕ್ಕೆ ಬರುವಂತ ಟ್ಯಾಕ್ಸ್ ಕಲೆಕ್ಷನ್ ಆಗತ್ತಿಲ್ಲ. ಹಂಗಾಗಿ ಸರ್ಕಾರ ಇವತ್ತು ದಿವಾಳಿ ಇರುವಂತ ಪರಿಸ್ಥಿತಿ ಬಂದೈತಿ. ಸಿದ್ದರಾಮಯ್ಯನವರು ಅದಕ್ಕ ಎಲ್ಲ ಬಿಟ್ಟು ಈ ಗುಡಿಗಳ ಮೇಲೆ 10%, ಗುಡಿಗಳ ಇನ್ಕಮ್ದಿಂದ 10% ಅದು ತಗೊಂಡು ನಡೆಸುವಂತ ಪರಿಸ್ಥಿತಿಗೆ ಬಂದಾರ. ಯಾಕೆ ದರ್ಗಾದಿಂದ ತಗೋಲಿ 10%, ಚರ್ಚ್ದಿಂದ 10% ತಗೋಲಿ, ಅವ್ರ ಕಡೆಯಿಂದ ತಗೊಳತ್ತಿಲ್ಲ. ಅಲ್ಲೈತಲ್ಲ ಒಂದಕ್ಕೆ 4 ಪಟ್ಟು 3 ಪಟ್ಟು ಹೆಚ್ಚು ದುಡ್ಡು ಅವ್ರಿಗೆ ಕೊಡತ್ತಾರ. ಅವ್ರಿಗೆ ಕೊಡಾಕ ದುಡ್ಡಿನ ಕೊರತೆ ಇಲ್ಲ ಅವ್ರಿಗೆ. ನಮ್ಮ ಹಿಂದೂ ದೇವಸ್ಥಾನಗಳ ಬಗ್ಗೆ ವೈಷಮ್ಯ. ಅವ್ರು ಯಾಕಾರ ನಾವು ಹಿಂದೂ ಆಗಿ ಹುಟ್ಟ್ಯಾರೋ ಗೊತ್ತಿಲ್ಲ ನಮ್ಗಂತೂ.
ಕಾರಣ ಏನ್ ಅನ್ಸುತ್ತೆ ಸರ್? ಯಾಕಂತಂದ್ರೆ ಸರ್ಕಾರ ಈಗ ಗ್ಯಾರಂಟಿಗಳಂತಂದು ಆ ಹಣ ಒಂದ್ ಸ್ವಲ್ಪ ಕಷ್ಟ ಆಯ್ತು, ಸರಿ ಆಯ್ತು. ರಾಜ್ಯದ ದೊರೆನೇ ಈಗ ದೇವಸ್ಥಾನ ಮೊರೆ ಇತಿಹಾಸ ತರದ್ ನೋಡಿದ್ರೆ ಯಾವುದೇ ಸರ್ಕಾರಗಳು ಹಾಕಿಲ್ಲ.
ಏನಿಲ್ಲ, ಇದು ಪುವರ್ ಅಡ್ಮಿನಿಸ್ಟ್ರೇಷನ್ ಬೇಸಿಕಲಿ. ಅವ್ರು ಗ್ಯಾರಂಟಿ ಕೊಟ್ಟರು ಏನ್ ತೊಂದ್ರೆ ಇಲ್ಲ. ಗ್ಯಾರಂಟಿ ಕೊಟ್ಟಿದ್ದಕ್ಕೆ ಆಲ್ರೆಡಿ ಟ್ಯಾಕ್ಸ್ ಏರ್ಸ್ಯಾರ. ಸರಾಯ್ದ ಮೇಲಿನ ಟ್ಯಾಕ್ಸ್ ಏರ್ಸ್ಯಾರ, ಎಲೆಕ್ಟ್ರಿಸಿಟಿ ಕಾಸ್ಟ್ ಏರ್ಸ್ಯಾರ, ಬಸ್ಸಿನ ದರ ಏರ್ಸ್ಯಾರ, ಸ್ಟ್ಯಾಂಪ್ ಆಸ್ತಿ ಖರೀದಿ ಮಾಡ್ಬೇಕಂತ ಅದ್ರ ಮೇಲಿನ ಸ್ಟ್ಯಾಂಪ್ ಡ್ಯೂಟಿ ರೇಟ್ ಏರ್ಸ್ಯಾರ, ಅದೆಲ್ಲ ರೇಟ್ ಏರ್ಸ್ಯಾರ. ಮತ್ತು ನಮ್ಮ ಆರ್ಥಿಕ ಅಭಿವೃದ್ಧಿ ಇಡೀ ದೇಶದಾಗ ಇವತ್ತು ವರ್ಷದಿಂದ ವರ್ಷ ಆಗ್ತೈತೆ. ಅದರಿಂದ ಟ್ಯಾಕ್ಸ್ ಕೂಡ ಮೊದಲಿನಕ್ಕಿಂತ ಹೆಚ್ಚು ಕಲೆಕ್ಷನ್ ಆಕೈತಿ. ಹಂಗಾಗಿ ಅದಕ್ಕೆ ಇದಕ್ಕೆ ಟ್ಯಾಕ್ಸ್ ಕಲೆಕ್ಷನ್ಗೆ ಗ್ಯಾರಂಟಿಗೆ ಅದ್ರ ಸಂಬಂಧ ಗ್ಯಾರಂಟಿಗಳ ಸಂಬಂಧ ಇದಾಗ್ತೈತಂತ ನಾನೇನು ಅನ್ಸೋದಿಲ್ಲ ನಂಗೆ. ಇದು ಬೇಸಿಕಲಿ ಪೋರ್ ಅಡ್ಮಿನಿಸ್ಟ್ರೇಷನ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.